ಈ ಹಿಂದೆ ಲೇಸರ್ ಚಿಕಿತ್ಸೆ ಮತ್ತು ಕೆಲವು ಚರ್ಮ ಚಿಕಿತ್ಸೆ ಪಡೆಯಲು ದೂರದ ಉಡುಪಿ, ಮಂಗಳೂರು ಸೇರಿದಂತೆ ವಿವಿಧ ಮಹಾನಗರಗಳಿಗೆ ಹೋಗುವ ಸ್ಥಿತಿ ಇತ್ತು. ಆದರೆ ಇದೀಗ ಕುಮಟಾದಲ್ಲಿಯೇ ಈ ಚಿಕಿತ್ಸೆ ಲಭ್ಯವಿದೆ.
ಕುಮಟಾ ತಾಲೂಕಿನ ಪ್ರಸಿದ್ಧ ಚರ್ಮ ವೈದ್ಯರಾದ ಡಾಕ್ಟರ್ ವಿಶ್ವಾಸ್ ನಾಯ್ಕ್ ಹಾಗೂ ಡಾಕ್ಟರ್ ಸಂತೋಷಿ ನಾಯ್ಕ್ ಅವರು ಈ ಹಿಂದೆ ನಡೆಸಿಕೊಂಡು ಬಂದಿದ್ದ ಸಾನ್ವಿ ಸ್ಕಿನ್ ಕೇರ್ ಮತ್ತು ಲೇಸರ್ ಸೆಂಟರ್ ಇದರ ನೂತನ ಕ್ಲಿನಿಕ್ ಕುಮಟಾ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದಲ್ಲಿರುವ ವಿನಾಯಕ ಕಾಂಪ್ಲೆಕ್ಸ್ನಲ್ಲಿ ಶುಭಾರಂಭಗೊಂಡಿದೆ. ಕಳೆದ ಐದಾರು ವರ್ಷಗಳಿಂದ ಕುಮಟಾದ ಜನತೆಗೆ ವಿವಿಧ ಚರ್ಮ ರೋಗದ ಚಿಕಿತ್ಸೆ ಹಾಗೂ ಸಲಹೆಗಳನ್ನ ನೀಡುತ್ತಾ ಬಂದಿದ್ದಾರೆ ಈ ವೈದ್ಯ ದಂಪತಿಗಳು. ಕುಮಟಾದ ಜನತೆಗೆ ಚರ್ಮ ರೋಗ, ಲೇಸರ್ ಚಿಕಿತ್ಸೆ ಹಾಗೂ ಇನ್ನೂ ಹೆಚ್ಚಿನ ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರುವ ಚಿಕಿತ್ಸಾ ಸೌಲಭ್ಯಗಳನ್ನು ನೀಡುವ ಉದ್ದೇಶದಿಂದ ಈ ನೂತನ ಕ್ಲಿನಿಕ್ ಆರಂಭಗೊಂಡಿದೆ. ವಿವಿಧ ಚರ್ಮ ರೋಗಗಳು ಸೇರಿದಂತೆ ಮೊಡವೆ, ಕೂದಲು ಉದುರುವಿಕೆ, ಉಗುರಿನ ಸಮಸ್ಯೆ, ತಲೆಹುಟ್ಟು, ಸೋರಿಯಾಸಿಸ್, ಗುಪ್ತಾಂಗ ರೋಗಗಳು ಹಾಗೂ ಕುಷ್ಠರೋಗ ಇತ್ಯಾದಿಗಳಿಗೆ ಚಿಕಿತ್ಸೆ ನೀಡಲಾಗುತ್ತದೆ ಎಂದು ಮಾಹಿತಿ ನೀಡಿದರು.
ನಮಸ್ತೆ, ನಾನು ಡಾಕ್ಟರ್ ವಿಶ್ವಾಸ್ ನಾಯ್ಕ್.
ಮತ್ತು ನಾನು ಡಾಕ್ಟರ್ ಸಂತೋಷಿ ನಾಯ್ಕ್.
ಆ, ನಾವಿಬ್ಬರು ಸೇರಿ ಒಂದು ಹೊಸ ಕ್ಲಿನಿಕನ್ನು ಪ್ರಾರಂಭಿಸಿದ್ದೀವಿ, ಸಾನ್ವಿ ಸ್ಕಿನ್ ಕೇರ್ ಹಾಗೂ ಲೇಸರ್ ಸೆಂಟರ್ ಅಂತ, ವಿನಾಯಕ್ ಕಾಂಪ್ಲೆಕ್ಸ್ ಎನ್ ಎಚ್ ಸಿಕ್ಸ್ಟಿ ಸಿಕ್ಸಲ್ಲಿ. ಕಳೆದ ಐದಾರು ವರ್ಷದಿಂದ ನಾವು ಸತತವಾಗಿ ಕುಮಟಾ ಹಾಗೂ ಕುಮಟಾ ಸುತ್ತಮುತ್ತಲಿನ ಜನರಿಗೆ ಆ, ಚರ್ಮ ರೋಗದ ಬಗ್ಗೆ ಆ, ಚಿಕಿತ್ಸೆ ಹಾಗೂ ಸಲಹೆಗಳನ್ನು ನೀಡ್ತಾ ಬಂದಿದ್ವಿ. ಆ, ಈಗ ಒಂದು ಅದನ್ನು ಇನ್ನೊಂದು ಮಟ್ಟಕ್ಕೆ ತಗೊಂಡು ಹೋಗಬೇಕು ಅಂತ ನಾವು ಲೇಸರ್ ಚಿಕಿತ್ಸೆ ಹಾಗೂ ಇನ್ನೂ ಅತ್ ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರುವ ಚಿಕಿತ್ಸಾ ಸೌಲಭ್ಯಗಳನ್ನು ಚರ್ಮರೋಗ ಆ, ರೋಗಿಗಳಿಗೆ ಆ, ಕೊಡಬೇಕೆಂದು ನಾವು ಈ ಲೇಸರ್ ಸೆಂಟರ್ನ ಹಾಕ್ಕೊಳ್ತಿದ್ದೀವಿ. ಇಲ್ಲಿ ಆ, ನಾವು ಚರ್ಮ ರೋಗ ಹಾಗೂ ಆ, ನಮ್ಮ ಕುಷ್ಠರೋಗ ಹಾಗೂ ಆಮ್, ಕೂದಲಿನ ಸಮಸ್ಯೆ, ಆ, ಉಗುರಿನ ಸಮಸ್ಯೆ ಹೀಗೆ ಮತ್ತು ಆ, ಗುಪ್ತಾಂಗ ರೋಗಗಳಿಗೆ ಬೇಕಾಗುವಂಥ ಅತ್ಯಾಧುನಿಕ ಶಸ್ತ್ರಚಿಕಿತ್ಸೆ ಹಾಗೂ ಮತ್ತು ಚಿಕಿತ್ಸಾ ಸೌಲಭ್ಯಗಳನ್ನು ಅಳವಡಿಸಿಕೊಂಡಿರುವಂಥ ಹೊಸ ಆ, ಒಂದು ಚಿಕಿತ್ಸಾ ಕೇಂದ್ರವನ್ನು ಶುರು ಮಾಡಿಕೊಂಡಿದ್ದೀವಿ. ಆ, ಮೊದಲು ನಿಮ್ಮ ಹೇಗೆ ಜನರ ಹೇಗೆ ಸಹಕಾರ ಇದೆಯೋ ಅದೇ ರೀತಿ ನಮಗೆ ಮುಂದೆ ಕೂಡ ಸಹಕರಿಸಿ ಅಂತ ಕೇಳ್ಕೊಳ್ತಿದ್ದೀನಿ.
ಮುಖದ ಮೇಲಿನ ಕಪ್ಪು ಕಲೆಗಳು, ಮೊಡವೆ ಕಲೆಗಳು, ಹುಟ್ಟಿನಿಂದ ಬರುವ ಮಚ್ಚೆ, ಹಚ್ಚೆ ಅಥವಾ ಟ್ಯಾಟೋ ಇತ್ಯಾದಿಗಳನ್ನು ಕೂಡ ಅತ್ಯಾಧುನಿಕ ಲೇಸರ್ ತಂತ್ರಜ್ಞಾನದ ಮೂಲಕ ನಿವಾರಿಸಲಾಗುವುದು. ಮುಖದ ಅಥವಾ ದೇಹದ ಯಾವುದೇ ಭಾಗದ ಬೇಡವಾದ ಕೂದಲುಗಳನ್ನು ಲೇಸರ್ ಚಿಕಿತ್ಸೆಯ ಮುಖಾಂತರ ಶಾಶ್ವತವಾಗಿ ತೆಗೆದುಹಾಕಲಾಗುವುದು. ಅಲ್ಲದೆ ಎಲ್ಲಾ ರೀತಿಯ ಚರ್ಮ ರೋಗಕ್ಕೆ ಚಿಕಿತ್ಸೆ ಲಭ್ಯವಿದೆ. ಈ ಹಿಂದೆ ಲೇಸರ್ ಚಿಕಿತ್ಸೆಯನ್ನ ಪಡೆಯಲು ದೂರದ ಉಡುಪಿ, ಮಂಗಳೂರು ಸೇರಿದಂತೆ ವಿವಿಧ ಮಹಾನಗರಗಳಿಗೆ ಹೋಗುವ ಸ್ಥಿತಿ ಇತ್ತು. ಆದರೆ ಇದೀಗ ಈ ಲೇಸರ್ ಚಿಕಿತ್ಸೆಯು ಕುಮಟಾದಲ್ಲೇ ಲಭ್ಯವಿದೆ ಎಂದು ಚರ್ಮರೋಗ ತಜ್ಞರಾದ ಡಾಕ್ಟರ್ ವಿಶ್ವಾಸ್ ನಾಯಕ್ ತಿಳಿಸಿದ್ದಾರೆ.
ಈ ಲೇಸರ್ ಚಿಕಿತ್ಸೆ ಮೊದಲು ಆ ಚಿಕಿತ್ಸೆ ಪಡ್ಕೊಳ್ಳಿಕ್ಕೆ ನಮ್ಮ ಭಾಗದ ಜನರು ದೂರದ ಉಡುಪಿಗೋ ಅಥವಾ ಮಂಗಳೂರಿಗೋ, ಕೆಲವೊಂದು ಸಲ ಆ, ಹುಬ್ಳಿ, ಧಾರವಾಡ, ಬೆಂಗಳೂರಿಗೆ ಹೋಗುವಂಥ ಪರಿಸ್ಥಿತಿ ಇತ್ತು. ಸೊ ಆ ಆ, ಕಷ್ಟವನ್ನು ಕಂಡು ನಾವು ಆ, ಉತ್ತರ ಕನ್ನಡದಲ್ಲಿ ಮೊಟ್ಟ ಪ್ರಪ್ರಥಮ ಬಾರಿಗೆ, ಅದು ಕುಮಟಾದಲ್ಲಿ ಅಂಥ ಒಂದು ತಂತ್ರಜ್ಞಾನವನ್ನು ತಂದ್ಕೊಂಡಿದ್ದೀವಿ. ಇದರಿಂದ ನಾವು ಬಹಳಷ್ಟು ಸೌಂದರ್ಯವರ್ಧಕ ಹಾಗೂ ಕೆಲವೊಂದು ಕ್ಲಿಷ್ಟಕರ ಚರ್ಮ ರೋಗಕ್ಕೆ ಬೇಕಾಗುವಂಥ ಟ್ರೀಟ್ಮೆಂಟ್ಗೆ ಬೇಕಾಗುವಂಥ ಸೌಲಭ್ಯ ಅದರಲ್ಲಿ ಇರುತ್ತೆ. ಅದರ ಸದುಪಯೋಗವನ್ನು ನೀವೆಲ್ಲರೂ ಪಡ್ಕೋಬೇಕು. ಮತ್ತು ಇದು ನಿಮ್ಮ ಕೈಗೆಟುವ ದರದಲ್ಲಿ ಮತ್ತು ಕೈಗೆಟುವ ಜಾಗದಲ್ಲಿ ಸಿಗುವಂತೆ ನಾವು ಆ, ಆ, ಒಂದು ಚಿಕಿತ್ಸೆ ಕೊಡಬೇಕನ್ನೋ ಆಸೆಯಿಂದ ನಾವು ಇದನ್ನು ತಂದಿದ್ದೀವಿ.
Vismaya news, Kumta.